ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೊಟ್ಟೆ ಕೊಟ್ಟಿದ್ದಕ್ಕೆ ಸರ್ಕಾರಿ ಶಾಲೆಯನ್ನು ತೊರೆದ 70 ಮಕ್ಕಳು ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ಬೇರೆ ಶಾಲೆಗೆ ದಾಖಲು. ಮಂಡ್ಯ ತಾಲೂಕಿನ ಆಲಕೆರೆ ಗ್ರಾಮದಲ್ಲಿ ಇಂಥ ನಡೆಯನ್ನ ಇಡಲಾಗಿದೆ. ಶಾಲಾ ಮಕ್ಕಳಿಗೆ ಮೊಟ್ಟೆ ವಿತರಣೆ ವಿಚಾರದಲ್ಲಿ ಪರ ಮತ್ತು ವಿರೋಧ ಉಂಟಾಗಿತ್ತು. ಶಾಲೆ ಸಮೀಪ ವೀರಭದ್ರೇಶ್ವರ ಸ್ವಾಮಿ ದೇಗುಲ ಇರುವ ಹಿನ್ನೆಲೆಯಲ್ಲಿ ಮೊಟ್ಟೆ ಕೊಟ್ಟರೆ ಶಾಲೆ ಬಿಡಿಸ್ತೀವಿ ಅಂತ ಹೇಳಿದ್ರು ಪೋಷಕರು. ಮತ್ತೊಂದು ಕಡೆ ಕೆಲವು ಪೋಷಕರಿಂದ ಮೊಟ್ಟೆ ನೀಡಲೇಬೇಕು ಅಂತ ಬಿಗಿಪಟ್ಟು ಹಿಡಿದಿದ್ರು. ಈ ಮೊಟ್ಟೆ ಜಟಾಪಟಿಯಿಂದ ಇಕ್ಕಟ್ಟಿಗೆ ಸಿಲುಕ್ಬಿಟ್ಟಿದ್ರು ಅಧಿಕಾರಿಗಳು. ಅಂತಿಮವಾಗಿ ಸರ್ಕಾರದ ನಿಯಮದಂತೆ ಮೊಟ್ಟೆ ವಿತರಣೆ ಮಾಡ್ತಾರೆ. ಮೊಟ್ಟೆ ವಿತರಣೆ ಮಾಡಿದ್ದೇ ಮಾಡಿದ್ದು ಅಲ್ಲೊಂದಷ್ಟು ಅಸಮಾಧಾನ ಇತ್ತಲ್ಲ, ಈ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ಶಾಲೆಯನ್ನು ತೊರೆದು ಬಿಟ್ಟಿದ್ದಾರೆ ಮಕ್ಕಳು. 124 ಮಕ್ಕಳ ಪೈಕಿ 70ಕ್ಕೂ ಹೆಚ್ಚು ಮಕ್ಕಳು ಬೇರೆ ಬೇರೆ ಶಾಲೆಗಳಿಗೆ ದಾಖಲಾಗಿದ್ದಾರೆ. ಸೊ ಈ ವಿಚಾರವನ್ನು ನಿಮ್ಮ TV5 ಕೂಡ ವರದಿ ಬಿತ್ತರಿಸಿತ್ತು. ಅಲ್ಲಿನ ಗ್ರಾಮಸ್ಥರನ್ನ ಮಾತನಾಡಿಸುವಂಥ ಕೆಲಸವನ್ನು ನಾವು ಕೂಡ ಮಾಡಿದ್ವಿ. ಅವರು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗತ್ತೆ, ಇಲ್ಲಿರೋದೆಲ್ಲ ಬೇರೆ ಸಮುದಾಯದವರು, ಅಂದರೆ ಈ ನಾನ್ ವೆಜ್ ತಿಂದೇ ಇರೋರೇ ಈ ಸಮುದಾಯದವರೇ ಈ ಏರಿಯಾದಲ್ಲಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವೀರಭದ್ರ ದೇವಸ್ಥಾನ ಕೂಡ ಇದೆ. ಸೊ ಹೀಗಿರಬೇಕಾದ್ರೆ ಇಲ್ಲಿ ಮೊಟ್ಟೆ ಕೊಡೋದು ಬೇಡ ಅನ್ನೋದು ಕೆಲವು ಪೋಷಕರ ಮಾತಾಗಿತ್ತು. ಇನ್ನು ಕೆಲವು ಪೋಷಕರು ನಮ್ಮ ಮಕ್ಳಿಗೆ ಮೊಟ್ಟೆ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದಿದ್ರು.
ಸರ್, ಈಗ ಹಿಂದೆ ಅಲ್ಲಿ ನಾವು ನಿಮ್ಮ ಮೀಡಿಯಾದಲ್ಲಿ ಇದೆಲ್ಲ ಮೊಟ್ಟೆ ಗೊಂದಲ ಬಗ್ಗೆ ಎಲ್ಲ ಬಂದಿತ್ತು. ಇನ್ನು ಅದೇ ರೀತಿ ಈಗ ಮೀಡಿಯಾದೆಲ್ಲ ಬಂದಮೇಲೆ DC ಅವರು ಕೂಡ DC ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಶಾಲೆಗೆ ಬಂದು ಭೇಟಿ ಕೊಟ್ಟರು. ಅವ್ರು ಭೇಟಿ ಕೊಟ್ಟ ನಂತರ ನಾವೇನು ಹೇಳ್ದೋ, ಅವ್ರಿಗೆ DC ಅವರು ಕೂಡ ಮನವಿ ಕೊಟ್ಟಿದ್ದು, ಸರ್ ಈ ರೀತಿ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಯ್ತರಿಂದ ನಾವು ಮೊಟ್ಟೆ ಬದಲು ಪರ್ಯಾಯ ವ್ಯವಸ್ಥೆ ಕಂಡುಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ DC ನಾವು ಒಂದು ಮನವಿ ಕೊಟ್ಟಿದ್ದು. ಅದೇ ರೀತಿ ಬೇರೆ ಸಮುದಾಯದವರು ಒಂದು ಮನವಿ ಕೊಟ್ಟಿದ್ದು, ಅವ್ರಿಗೆ ಮೊಟ್ಟೆ ಕೊಡಿಸ್ಲೇಬೇಕು ಅಂತ ಅವರು ಒಂದು ಕೊಟ್ಟಿದ್ದರು. ನಾವು ಮೊಟ್ಟೆ ಬದಲು ಬಾಳೆಹಣ್ಣು ಅಥವಾ ಇನ್ನೊಂದು ಪರ್ಯಾಯ ವ್ಯವಸ್ಥೆ ಕಂಡುಕೊಳ್ಳೋಕ್ಕೆ ನೀವು ವ್ಯವಸ್ಥೆ ಮಾಡ್ಕೊಳ್ಬೇಕು. ಕಾರಣ ಇಲ್ಲಿ 124 ಮಕ್ಕಳು ಓದ್ತಾದ್ರು, ಅಲ್ಲಿ ಕೆಲವೊಂದು 20 ಮಕ್ಕಳು ಮಾತ್ರ ಮೊಟ್ಟೆ ಬೇಕೇ ಬೇಕು ಅಂತವ್ರೆ. ಅದರಲ್ಲೂ ಕೆಲವರು ಏನು ಮಾಡಿದರು, ಒಪ್ಕೊಂಡಿದ್ರು, ಮೊಟ್ಟೆ ಬದಲು ಬಾಳೆಹಣ್ಣೆ ಕೊಡಿ ಪರವಾಗಿಲ್ಲ.
ಎಷ್ಟು ವರ್ಷ ಕೊಟ್ಟರು ಅದನ್ನು?
ಅದು 3 ವರ್ಷದಿಂದ ಕೊಟ್ಕೊ ಬಂದಿದ್ದು. 3 ವರ್ಷದ ಹಿಂದೆಯೇ ಬಂದಿದ್ರು ಕೂಡ ನಾವು 9ರಿಂದ ತೀರ್ಮಾನಿಸಿ ನಾವು ಬಾಳೆಹಣ್ಣೆ ಕೊಟ್ಕೊ ಬಂದಿದ್ದು. ಅಲ್ಲ ಏನಾಯಿತು, ಒಂದು ಇಬ್ಬರು ಈ ಸಲ ಏನು ಮಾಡೋದು, ಈ ಸಲ ಕೂಡ 9ರಿಂದ ಎಲ್ಲರೂ ಒಪ್ಕೊಂಡಿದ್ರು, ಒಂದು ಇಬ್ಬರು ಮಾತ್ರ ಒಪ್ಕೊಂಡಿರಲಿಲ್ಲ. ಅದು ನಾವು DC ಸಾಹೇಬರು ಕೂಡ ಹೇಳ್ದೋ, ಅವ್ರು ಹೇಳಿದ್ರು ಆದೇಶ ಇದೆ ಕಣಪ್ಪ, ಒಬ್ಬ ಕೇಳಿದ್ರು ನಾವು ಕೊಡಲೇಬೇಕಾಗುತ್ತೆ, ನಾವು ಆದೇಶನ ನಾವು ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಸರ್.
ಈಗಾಗಲೇ ನಾವು ಆಲ್ಕೆರೆ ಶಾಲೆಯಲ್ಲಿ ಒಂದು ಮೊಟ್ಟೆ ವಿಚಾರವಾಗಿ ಒಂದು ಗೊಂದಲ ಆಯಿತು. ಈಗೆಲ್ಲ ನಾವೆಲ್ಲರೂ ಕೂಡ ಪೋಷಕರು, ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ಶಾಲೆಗೆ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡ್ವಿ. ಹಾಗಾಗಿ ಅವ್ರು ಯಾರೂ ನಮ್ಮ ಮನವಿಗೆ ಪುರಸ್ಕರಿಸಲಿಲ್ಲ. ತದನಂತರ ಏನು ಮಾಡಿದ್ರೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ಹಕ್ಕುಗಳಿಗೆ, ನಮ್ಮ ಆಚರಣೆಗಳಿಗೆ, ನಮ್ಮ ಶ್ರದ್ಧೆಗಳಿಗೆ ಎಲ್ಲೋ ಒಂದು ಕಡೆ ನೋವಾಗ್ತದೆ ಅಂದಾಗ ನಮ್ಮ ಮಕ್ಳುಗಳನ್ನ ನಾವು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸುವಂಥ ಕೆಲಸಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಮಕ್ಳು ಆಗಲೇ ಶಾಲೆಗೆ ಹೋಗ್ತಾ ಇದ್ದಾವೆ, ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾ ಏನು ತೊಂದರೆ ಇಲ್ಲ. ಹಾಗಾಗಿ ನಾವು ಆಗಲೇ TC ಕೊಡಬೇಕು ಅಂತ ಹೇಳಿದ್ದೀವಿ. TCಗೆ ಅಪ್ಲೈ ಮಾಡಿದ್ದಾರೆ. ಅದಾದಮೇಲೆ ನಮ್ಮ ಮಾಧ್ಯಮದಲ್ಲಿ ಈ ಪ್ರಚಾರ ಆದಮೇಲೆ ಮೇಲಧಿಕಾರಿಗಳು DC ಲೆವೆಲಲ್ಲಿ ಎಲ್ಲರೂ ಕೂಡ ಗ್ರಾಮಕ್ಕೆ ಬಂದರು, ಮಾತಾಡಿದ್ರು. ಅವ್ರು ಮಾತಾಡೋದು ವಿಚಾರ ಏನು ಅಂತಂದರೆ, ಇದಕ್ಕೊಂದು ಪರಿಹಾರ ಕಂಡುಹಿಡ್ಕೋಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಸರ್ಕಾರದ ಆದೇಶ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಶಿಕುಮಾರ್, ಈ ಹಿಂದೆ ಈ ಕೇಸಸ್ ಬಗ್ಗೆ ನಾವು ಕೂಡ ನೋಡಿದ್ವಿ, ನೀವು ವರದಿ ಕೂಡ ಮಾಡಿದ್ರಿ. ಸೊ ಎಲ್ಲವೂ ಸರಿ ಹೋಗುತ್ತೇನೋ, ಒಂದು ಮಾತುಕತೆ ನಡೆಯುತ್ತೇನೋ, ಮಕ್ಕಳ ಭವಿಷ್ಯದ ಬಗ್ಗೆ ಆತಂತ್ರ ಆಗೋದು ಬೇಡ ಅನ್ನೋದೊಂದು ಕಾಳಜಿ ಇತ್ತು. ಬಟ್ ಇಲ್ಲಿ ಪೋಷಕರು ಬಹಳ ಹಠಕ್ಕೆ ಬಿದ್ದಿದ್ದಾರೆ ಅಂತ ಕಾಣಿಸ್ತಾ ಇದೆ. ಇದೀಗ ಶಾಲೆಯಲ್ಲಿ ಎಷ್ಟು ಮಕ್ಕಳು ಉಳ್ಕೊಂಡಿದ್ದಾರೆ, ಎಲ್ಲ ಮಕ್ಕಳನ್ನು ಯಾವ ಸ್ಕೂಲಿಗೆ ಸೇರಿಸಿದ್ದಾರೆ, ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋದರೆ ಬಗೆಹರಿಸೋದು ಯಾವಾಗ? ಸರ್ಕಾರದ ಈ ಯೋಜನೆ ಮಹತ್ವಾಕಾಂಕ್ಷೆಯ ಯೋಜನೆ, ಪೌಷ್ಟಿಕಾಂಶ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಂದಂಥ ಯೋಜನೆ, ಅದಕ್ಕೆ ಈ ಥರದ ವಿರೋಧ ವ್ಯಕ್ತವಾದರೆ ಮುಂದೇನು ಅಂತ?
ಹೌದು ನೀತಿ, ಏನು ಮಂಡ್ಯ ತಾಲೂಕಿನ ಹಾಲ್ಕೆರೆ ಗ್ರಾಮದಲ್ಲಿ ಏನು ಮೊಟ್ಟೆ ವಿವಾದ ಸಾಕಷ್ಟು ಒಂದು ವಿವಾದವನ್ನ ಸೃಷ್ಟಿ ಮಾಡಿತ್ತು. ಆ ಸರ್ಕಾರ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನ ಹೋಗ್ಲಾಡಿಸ್ಬೇಕು, ಪೌಷ್ಟಿಕಾಂಶಯುಕ್ತ ಆಹಾರವನ್ನ ಕೊಡಬೇಕು ಅಂತೇಳಿ ಮೊಟ್ಟೆಯನ್ನ ಸರ್ಕಾರಿ ಶಾಲೆ ಮಕ್ಕಳಿಗೆ ಮಧ್ಯಾಹ್ನದ ಹೊತ್ತಿಗೆ ಮೊಟ್ಟೆಯನ್ನ ಕೊಡಬೇಕು ಅಂತೇಳಿ ಕೂಡ ತೀರ್ಮಾನ ಮಾಡಿತ್ತು. ಅದರಂತೆ ಮೊಟ್ಟೆಯನ್ನು ಕೂಡ ಕೊಡ್ಲಾಗ್ತಿರ್ತಕ್ಕಂಥದ್ದು. ಆದ್ರೆ ಮೊಟ್ಟೆ ಬೇಡ ಅಂತಂತವ್ರಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನ ಕೊಡಬೇಕು ಅನ್ನೋ ಒಂದು ಸರ್ಕಾರದ ಆದೇಶವೂ ಕೂಡುತ್ತೆ. ಆದ್ರೆ ಆ ಮಂಡ್ಯ ತಾಲೂಕಿನ ಹಾಲ್ಕೆರೆ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಸುಮಾರು 124 ಮಕ್ಕಳಿದ್ರು. ಅದರಲ್ಲಿ ಸುಮಾರು 70ಕ್ಕೂ ಹೆಚ್ಚು ಮಕ್ಕಳ ಪೋಷಕರು ನಮ್ಗೆ ಈ ಶಾಲೆನಲ್ಲಿ ಮೊಟ್ಟೆ ಕೊಡೋದು ಬೇಡ, ಯಾಕಂತ ಹೇಳಿದ್ರೆ ಇದೇ ಭಾಗದಲ್ಲಿ ಆ ಶಾಲೆಯ ಪಕ್ಕದಲ್ಲೇ ಒಂದು ವೀರಭದ್ರೇಶ್ವರ ದೇಗುಲ ಇದೆ. ಆ ದೇಗುಲದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಾಗತ್ತೆ. ಹೀಗಾಗಿ ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಮೊಟ್ಟೆಯನ್ನ ಬೇಯಿಸಲೂಬಾರ್ದು, ಮೊಟ್ಟೆಯನ್ನ ವಿತರಣೆ ಮಾಡಲೂಬಾರ್ದು. ನಾವು ಹಿಂದಿನಿಂದಲೂ ಕೂಡ ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡ್ ಬಂದಿರತಕ್ಕಂತ ಆಚರಣೆಗೆ ವಿರುದ್ಧವಾಗಿ ಯಾರು ಕೂಡ ನಡ್ಕೊಳ್ಬಾರ್ದು ಅನ್ನೋ ಒಂದು ಆಗ್ರಹವನ್ನ ಮಾಡಿದ್ರು. ಹೀಗಾಗಿ ಅದೇ ಶಾಲೆಯ ಮಕ್ಕಳು ಅಂದ್ರೆ ಮತ್ತಷ್ಟು ಪೋಷಕರು ಸುಮಾರು 70 ಮಕ್ಕಳ ಪೋಷಕರು ಮೊಟ್ಟೆಯನ್ನ ವಿರೋಧ ಮಾಡಿದ್ರೆ ಉಳಿದವರು ನಮಗೆ ಮೊಟ್ಟೆ ಬೇಕೇ ಬೇಕು ಅಂತೇಳಿ ಕೂಡ ಪಟ್ಟಿಡಿದ್ರು. ಹೀಗಾಗಿ ಪರ ವಿರೋಧ ಸಾಕಷ್ಟು ಚರ್ಚೆಗಳು ಆಗಿದ್ವು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ, ಆ ಶಾಲೆಗೆ ಭೇಟಿಯನ್ನು ನೀಡಿ ಎರಡೂ ಬಗೆಯ ಪೋಷಕರನ್ನ ಸಮಾಧಾನ ಪಡಿಸುವಂತ ಮತ್ತೆ ಈ ಒಂದು ಸಮಸ್ಯೆಯನ್ನ ಇತ್ಯರ್ಥ ಪಡಿಸುವಂತ ಸಾಕಷ್ಟು ಒಂದು ಪ್ರಯತ್ನಗಳು ಕೂಡ ಆದ್ವು. ಆದ್ರೆ ಅಂತಿಮವಾಗಿ ಆ ಸರ್ಕಾರದ ಆದೇಶ ಮೊಟ್ಟೆಯನ್ನ ಕೊಡ್ಬೇಕು ಅಂತೇಳಿ ಓರ್ವ ವಿದ್ಯಾರ್ಥಿ ಕೂಡ ಮೊಟ್ಟೆ ಬೇಕು ಅಂತ ಹೇಳಿದ್ರೆ ಮೊಟ್ಟೆಯನ್ನೇ ಕೊಡ್ಲೇಬೇಕು ಅಂತೇಳಿ ಒಂದು ಸರ್ಕಾರದ ನಿಯಮ ಇರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರದ ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಅಲಿಖಿತವಾದಂತ ಒಂದು ಹೇಳಿಕೆಯನ್ನ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಇದರಿಂದ ರೊಚ್ಚಿಗೆದ್ದಂತ ಏನು ಮೊಟ್ಟೆ ಬೇಡ ಅಂತೇಳಿ ವಾದವನ್ನ ಮಾಡ್ತಿದ್ದಂತ ಸುಮಾರು 70ಕ್ಕೂ ಹೆಚ್ಚು ಮಕ್ಕಳ ಪೋಷಕರು ಇದೀಗ ತಮ್ಮ ಮಕ್ಕಳನ್ನ ಈ ಸರ್ಕಾರಿ ಶಾಲೆಯಿಂದ ಬಿಡಿಸಿ ಮತ್ತೊಂದು ಶಾಲೆಗೆ ಸೇರ್ಪಡೆಯನ್ನ ಮಾಡಿಸಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಸುಮಾರು 54 ಮಕ್ಕಳು ಅಷ್ಟೇ ಈಗ ಸರ್ಕಾರಿ ಶಾಲೆಯಲ್ಲಿ ಆ ಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಮೊಟ್ಟೆ ವಿವಾದದಿಂದಾಗಿ ಸುಮಾರು 70ಕ್ಕೂ ಹೆಚ್ಚು ಮಕ್ಕಳು ಇದೀಗ ಆ ಶಾಲೆಯನ್ನ ತೊರೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ ಈ ಒಂದು ಹಗ್ಗ ಜಗ್ಗಾಟ ಮುಂದುವರೆದಿರ್ತಕ್ಕಂಥದ್ದು. ನಮ್ಮ ಪಟ್ಟು ಒಂದೇ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಹಿಂದಿನಿಂದಲೂ ಕೂಡ ನಾವು ಧಾರ್ಮಿಕ ಭಕ್ತಿ ಆಚರಣೆಗೆ ಒಂದು ಕಟ್ಟುಬದ್ಧವಾಗಿರ್ತಕ್ಕಂಥವ್ರು. ಹೀಗಾಗಿ ಇಲ್ಲಿ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುವಂತದ್ದಾದ್ರೆ ನಮ್ಮ ಮಕ್ಕಳು ಈ ಶಾಲೆನಲ್ಲಿ ಓದೋದೇ ಬೇಡ, ನಾವು ಬೇರೆ ಒಂದು ಶಾಲೆನಲ್ಲಿ ವ್ಯಾಸಂಗವನ್ನ ಮಾಡಿಸ್ತೇವೆ ಅಂತೇಳಿ ತಮ್ಮ ಮಕ್ಕಳನ್ನ ಆ ಶಾಲೆಯಿಂದ ಬಿಡಿಸಿ ಇದೀಗ ಬೇರೆ ಒಂದು ಶಾಲೆಗೂ ಕೂಡ ಸೇರ್ಪಡೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಅಧಿಕಾರಿಗಳು ಸಾಕಷ್ಟು ಒಂದು ಶ್ರಮವನ್ನ ಕೂಡ ಪಟ್ಟಿದ್ರು, ಆದ್ರೆ ಆ ಶ್ರಮ ವ್ಯರ್ಥವಾಗಿರ್ತಕ್ಕಂಥದ್ದು.
Okay
ಹೀಗಾಗಿ ಕೇವಲ 54 ಮಕ್ಕಳು ಮಾತ್ರ ಈಗ ಆ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡ್ತಿರ್ತಕ್ಕಂಥದ್ದು ನೀತಿ.
okay, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.